ಇತ್ತೀಚೆಗೆ ರಾಜ್ಯದ 36 ಕಡೆ Kabab ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಲಾಗಿತ್ತು. ಅದರಲ್ಲಿ ಬಂದಂತ ವರದಿ ನೋಡಿದಂತ ಆರೋಗ್ಯ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಅಂಶ ಕಂಡು ಬಂದಿರುವಂತಹ ಕಾರಣ ಇದೀಗ Kabab, Fish, Chicken ಗೆ ಕೃತಕ ಬಣ್ಣ ಬಳಕೆಗೆ ನಿರ್ಬಂಧ ವಿಧಿಸಲಾಗಿದೆ.
Colourful kebab, colour colour chicken. ಕುದಿಯೋ ಎಣ್ಣೆಯಲ್ಲಿ Kabab ರಂಗೇರಿದ್ರೆ Fish Kabab ಕೂಡ ಕೆಂಪೇರಿದೆ. ಆದ್ರೀಗ ಕಬಾಬ್ಗಳಿಗೆ ಈ ರೀತಿ ಮೆರಗು ಕೊಡುವ ಫುಡ್ ಕಲರ್ಗಳಿಗೆ ರಾಜ್ಯ ಸರ್ಕಾರ ನಿಷೇಧ ವಿಧಿಸಿದೆ. ಕಬಾಬ್ಗಳಲ್ಲಿ ಬಳಸುವಂತಿಲ್ಲ ಕೃತಕ ಫುಡ್ ಕಲರ್. ಕಬಾಬ್ಗಳಲ್ಲಿ ಕಲರ್ ಬಳಸಿದ್ರೆ 10 ಲಕ್ಷದ ತನಕ ದಂಡ. ಹೌದು, ಕಬಾಬ್ಗಳಲ್ಲಿ ಬಳಸುವ ಫುಡ್ ಕಲರ್ಗಳಿಗೆ ಆರೋಗ್ಯ ಮತ್ತು ಆಹಾರ ಸುರಕ್ಷತಾ ಇಲಾಖೆ ನಿಷೇಧ ವಿಧಿಸಿದೆ. ವೆರೈಟಿ ವೆರೈಟಿ ಕೃತಕ ಕಲರ್ ಬೆರೆಸಿ ಗ್ರಾಹಕರನ್ನ ಸೆಳೆಯಲು ಮುಂದಾಗ್ತಿದ್ದವರಿಗೆ ಶಾಕ್
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ 7 ತಿಂಗಳಲ್ಲಿ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಟ್ಟಿದೆ. ರಾಜ್ಯಾದ್ಯಂತ ಮಾರಾಟ ಮಾಡ್ತಿದ್ದ 39 Kabab ಮಾದರಿಗಳನ್ನ ಸಂಗ್ರಹಿಸಿ ಲ್ಯಾಬ್ಗೆ ಕಳುಹಿಸಿದ್ರು. ಈ ವೇಳೆ 8 Kabab ಮಾದರಿಗಳು ಕೃತಕ ಬಣ್ಣದಿಂದ ಕೂಡಿದೆ ಅನ್ನೋದು ಸಾಬೀತಾಗಿದೆ. ಕೃತಕ ಬಣ್ಣಗಳಾದ ಸನ್ಸೆಟ್ ಯೆಲ್ಲೋ ಮಾದರಿಯ 7 Kabab ಹಾಗೂ ಕಾರ್ಮೋಸಿನ್ ಮಾದರಿಯ Kabab ಆರೋಗ್ಯಕ್ಕೆ ಹಾನಿಕಾರಕ ಎಂಬುದು ಸಾಬೀತಾಗಿದೆ. Food Safety and Standard Act 2006ರ ನಿಯಮ 3ರ ಅಡಿ ಈ ಮಾದರಿ ಕಬಾಬ್ಗಳು ಆರೋಗ್ಯಕ್ಕೆ ಹಾನಿಕಾರ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಕಬಾಬ್ಗಳಲ್ಲಿ ಫುಡ್ ಕಲರ್ಗಳಿಗೆ ನಿಷೇಧ ವಿಧಿಸಿದ್ದಾರೆ.
ಇದನ್ನು ಬ್ಯಾನ್ ಮಾಡೋದ್ರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು, BP, ರಕ್ತದ ಒತ್ತಡ, ರಕ್ತಹೀನತೆ, ಬೋನ್ ಮ್ಯಾರೋ ಸಪ್ರೆಷನ್ ಆಗುವುದು, ರಕ್ತದ ಕಾಯಿಲೆಗಳು, ಈಗ ಏನು ಲುಕೀಮಿಯಾ ಆಗಿರ್ಬೋದು, ರಕ್ತ ಸೆಲ್ಗಳು, ಪ್ಲೇಟ್ಲೆಟ್ ಸೆಲ್ ಆಗಲಿ ಇನ್ನೊಂದು ಸೆಲ್ ಆಗಲಿ ವೇರಿಯೇಷನ್ಗಳಾಗೋದು, ಇವೆಲ್ಲಕ್ಕೂ ಕಾರಣ ಈ ಥರದ ಕೆಮಿಕಲ್ ಯೂಸೇಜ್ ಅನಿಸುತ್ತೆ ಅಂತ ನಾನಾದರೂ ಭಾವಿಸ್ತೇನೆ.
ಕಬಾಬ್ಗಳಿಗೆ ಫುಡ್ ಕಲರ್ ಬಳಸದಂತೆ ಸರ್ಕಾರ ಕಟ್ಟಪ್ಪಣೆ ಹೊರಡಿಸಿದೆ. ರೂಲ್ಸ್ ಮೀರಿಯೋ ಫುಡ್ ಕಲರ್ ಬಳಸಿದ್ರೆ 10 ಲಕ್ಷದ ತನಕ ದಂಡ ವಿಧಿಸುವುದಾಗಿ ಎಚ್ಚರಿಕೆ ನೀಡಿದೆ. ಆದರೆ ಸರ್ಕಾರದ ಆದೇಶಕ್ಕೆ ಗ್ರಾಹಕರು ಕೂಡ ಸ್ವಾಗತಿಸಿದ್ದಾರೆ. ಮಾರಾಟಗಾರರು ಕಲರ್ ಬಳಸದೆ Kabab ಮಾರ್ತೀವಿ ಅಂತಿದ್ದಾರೆ.
ನಮಗೇನು ಎಫೆಕ್ಟ್ ಇಲ್ಲ ಸರ್, ನಾವು ಕಲರ್ ಏನು ಜಾಸ್ತಿ ಯೂಸ್ ಮಾಡಲ್ಲ.
ನಮಗೇನು ಸಮಸ್ಯೆ ಆಗಿಲ್ಲ ಸರ್.
ಏನು ಪ್ರಾಬ್ಲಮ್ ಇಲ್ಲ ಸರ್. ಕಂಪ್ಲೇಂಟ್ ನಾನೇ ಕಲರ್ ಸ್ವಲ್ಪ ಫುಲ್ ಕಮ್ಮಿ ಆಯ್ತು ಸರ್. ನ್ಯಾಚುರಲ್ ಕಲರೇ, ಸ್ವಲ್ಪ ಕಲರ್ ಅಷ್ಟೇ.
ಕಲರ್ ಯೂಸ್ ಮಾಡೋರನ್ನ ಬ್ಯಾನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ನ್ಯಾಚುರಲ್ ಆಗು ತೊಗೊಂಬರ್ಬೋದು ಅದರಿಂದ.
ಆಹಾರ ಇರೋದೇ ಆರೋಗ್ಯಕ್ಕಾಗಿ. ದುಡ್ಡು ಕೊಟ್ಟು ಆರೋಗ್ಯ ಕೆಡಿಸಿಕೊಳ್ಳೋದಕ್ಕಿಂತ ಫುಡ್ ಕಲರ್ಗಳನ್ನ ದೂರ ಬಿಡಿ. ಪ್ರಸನ್ನ ಗಾಂವ್ಕರ್, TV9, Bengaluru.